ಅಖಿಲ ಭಾರತ ಸಹಕಾರ ಸಪ್ತಾಹ ಎಪ್ಪತ್ತೆರಡನೇ ವರ್ಷದ್ದು ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ರಘುಪತಿ ರೆಡ್ಡಿಯವರೇ, ನಮ್ಮ ಹಿರಿಯ ನಾಯಕರು, ನಮ್ಮ ಪಕ್ಷದ ಅಧ್ಯಕ್ಷರು, ನಾಲ್ಕು ಸಲ ಕೋಮುಲ್ ನಿರ್ದೇಶಕರು ಹಾಗೂ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಾಗಣ್ಣವರೇ, ಅದೇ ರೀತಿ ನಮ್ಮ ಮಂಜಣ್ಣವರೇ, ಬೈರೇಗೌಡಣ್ಣವರೇ, ಗೋವರ್ಧನ್ ರೆಡ್ಡಿಯವರೇ, ಮಂಜುನಾಥ್ ನಾಗರಾಜ್ ಮಂಜುನಾಥ್ ರೆಡ್ಡಿಯವರೇ, ಶಂಕರ್ ಅವರೇ, ಲಕ್ಷ್ಮಣಣ್ಣವರೇ, ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ನಮ್ಮ ಮುರಳೀಗೌಡ್ರೆ. ಈ ಸಂದರ್ಭದಲ್ಲಿ ನಮ್ಮ ಶಂಕರಣ್ಣವ್ರು ಹೇಳ್ತಾ ಇದ್ರು, ನಮ್ಮ ಮುರಳೀಗೌಡರು ಹೇಳಿದ್ರು, ಈ ಸಹಕಾರದ ಬಗ್ಗೆ ಎಲ್ಲರೂ ಒಮ್ಮತವಾಗಿದ್ದರೆ ಇದನ್ನೇನಾದರೂ ಬಲಪಡಿಸೋಕೆ ಸಾಧ್ಯ. ಈ ರಾಜಕೀಯ ಬಿಟ್ಟಾಕಬೇಕು. ಮಿತ್ತ ಎಷ್ಟೇ ಸಪ್ತಾಹಗಳು ಮಾಡಿದ್ರು ಏನು ಪ್ರಯೋಜನ ಆಗಲ್ಲ. ಸುಮ್ಮನೆ ಕೂತ್ಕೋತಾರೆ, ಬರ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ ಅಷ್ಟೇ ಅವರಷ್ಟಕ್ಕೆ ಅವರು. ಬಹುಶಃ ಎಕ್ಸಾಂಪಲ್ ಹೇಳ್ತಾ ಇದ್ರು, D C C bank D C C bank ಹತ್ತು ವರ್ಷಗಳ ಹಿಂದೆ ಕಂಪ್ಲೀಟು ಏನೂ ಇಲ್ಲದೆ ಬಿದ್ದೋಗಿತ್ತು. ಒಬ್ಬರು ಕಾಣ್ತಾ ಇರಲಿಲ್ಲ, ಅಲ್ಲಿ ಬೀಗ ಹಾಕ್ಬಿಟ್ಟಿದ್ರು. ಅಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋಗಿತ್ತು. ಬಹುಶಃ ನಮ್ಮ ಇವರು ಹೇಳ್ತಿದ್ರು, ನಮ್ಮ ಗೋವಿಂದ ಗೌಡರು ಅಧ್ಯಕ್ಷರಾದ ಮೇಲೆ ಪುನರ್ಜನ್ಮ ಕೊಟ್ಟಿರ್ತಕ್ಕಂಥದ್ದು. ಅದು ಹೇಳಬೇಕು ಅಂದರೆ ನಾವು ಏನೋ ಹೇಳಿದ್ರೆ ಏ ಅವರು ಯಾವುದೋ ಇದಕ್ಕೆ ಹೇಳ್ಕೋತಾರಂತಾರೆ, ಬಟ್ ಅವರು ಯಾರಿಗೂ ಲೋನ್ ಕೊಟ್ರು ಸಹ, ನನಗೂ ಲೋನ್ ಕೊಟ್ಟಿದ್ರು, ಫೋನ್ ನನಗೂ ಫೋನ್, ಏ ಎಮ್ಮ ಹಂಗೆ ದುಡ್ಡು ಕ್ಷಮೆ ಕೊಡ, ದುಡ್ಡು ಕಟ್ಟಪ್ಪ ಫಸ್ಟು ಅವಂತ ಉಣ್ಣಿ ಮನ್ ಮನ್ಮು ಸಂಬಂಧ ಅವಂತ ಪಕ್ಲ ಬಿಟ್ಟು ದುಡ್ಡು ಕಟ್ಟು ಫಸ್ಟು ಅಂತ ಹೇಳ್ತಾ ಇದ್ರು. ಯಾಕಂದರೆ ನನ್ನ ಅನುಭವದಲ್ಲಿ ನಮ್ಮ ಚಲುವರಾಜ್ ಅವರೆಲ್ಲ ಬರ್ತಿದ್ರು. ನಾವು ಅದು ಯಾವುದೇ ರೀತಿ ಸುಮಾರು ನಾನು ಒಂದು ಕನಿಷ್ಠ ಒಂದು ಒಂದು ಐವತ್ತು ಅರವತ್ತು ಲಕ್ಷ ಕಟ್ಟಿರ್ತೀನಿ ಬಡ್ಡಿ ಆ ಬ್ಯಾಂಕಿಗೆ. ಏನಪ್ಪ ನಮ್ಮ ಇವರು ಇಲ್ಲೇ ಇದ್ದಾರೆ, ಒಂದು ನಲ್ವತ್ತೈವತ್ತು ಲಕ್ಷ ಬಡ್ಡಿ ಕಟ್ಟಿರ್ತೀನಿ ಆ ಬ್ಯಾಂಕಿಗೆ. ಯಾರಿಗೇನು ಅವರು ಬಿಟ್ಕೊಡ್ತಾ ಇರಲಿಲ್ಲ. ಬಹುಶಃ ಏನೋ ಅವ್ರವ್ರ ಸ್ವಾರ್ಥಕ್ಕೆ ರಾಜಕೀಯ ಹುಟ್ಟಿಸಿ ಆ ಬ್ಯಾಂಕನ್ನು ಹಾಳು ಮಾಡಿ ಪಾಪ ರೈತರು ಎಷ್ಟೋ ಜನ ಇವತ್ತು ದಿನ ಯಾವ ಬ್ಯಾಂಕಲ್ಲಿ ಕೊಡದೇ ಇದ್ರೂ ಆ ಬ್ಯಾಂಕಲ್ಲಿ ರೈತರಿಗೆ ಕೊಡುವಂಥ ಒಂದು ವ್ಯವಸ್ಥೆ ಆಗ್ತಾ ಇತ್ತು. ಯಾಕಂತಂದರೆ ನಾವೆಲ್ಲ ಕಣ್ಣು ಮುಂದೆ ನೋಡಿರ್ತಕ್ಕಂಥದ್ದು. ಮುಖ್ಯವಾಗಿ ಹೆಣ್ಮಕ್ಳು, ಬೀದಿ ಬದಿ ವ್ಯಾಪಾರಸ್ಥರಾಗಿರ್ಬೋದು, ಕೂಲಿ ಮಾಡಿರ್ತಕ್ಕಂಥ ಬಡವರು ಎಷ್ಟೋ ಜನ ಇವತ್ತು ದಿನ ನಮ್ಮ ಶಂಕರನ್ನ ಹೇಳ್ದಂಗೆ ಆ ಶಾಪ ಗ್ಯಾರಂಟಿ ಹೆಣ್ಮಕ್ಳದಂತೂ ತಟ್ಟೆ ತಟ್ತದೆ. ಬಹುಶಃ ಕರ್ಮ ಯಾರನ್ನೂ ಬಿಡೋಲ್ಲ, ಕರ್ಮ ಅನ್ನೋದು ಅವ್ರ ಹಿಂದೆನೇ ಇರ್ತದೆ. ಈ ನಿಟ್ಟಿನಲ್ಲಿ ನನಗೆ ಅದು ಅದನ್ನು ಮುಗಿಸಿದ್ರು. ಆಮೇಲೆ ಡೈರಿ ಕೈ ಹಾಕಿದ್ರು. ಆ ಡೈರಿ ಕೈ ಹಾಕಿದ್ದೆ ಇದು ಬಂತು, ಇದಕ್ಕೂ ವಕ್ರ ಬಂತು ಅಂತ ಅಂದ್ಕೊಂಡ್ವಿ ನಾವು.
ಯಾಕಂತಂದರೆ ಅದನ್ನು ಆರು ತಿಂಗಳು ಮತ್ತೆ, ಅಂದರೆ ಆರು ತಿಂಗಳು ಅವರು ಅಧಿಕಾರದಲ್ಲಿ ಇದ್ರಲ್ಲ, ಅವ್ರ ಸರ್ಕಾರ ಇನ್ನೊಂದು ಮತ್ತೊಂದಿತ್ತು, ಆಗ್ತಿರ್ಲಿಲ್ಲ. ಬಟ್ ಒಂದು ಕೆಲವೊಂದು ಈ ಒಂದು ಈ ಡಿಲಿಮಿಟೇಷನ್ ಮಾಡಿದ್ರಲ್ಲ, ಅದು ಸರಿಪಡಿಸ್ಲಿಕ್ಕೋಸ್ಕರ ಒಂದು ನಾಲ್ಕೈದು ಆರು ತಿಂಗಳು ಪಾಪ ಕೊಟ್ಬಿಟ್ರು. ಏನು ಅಡ್ಮಿನಿಸ್ಟ್ರೇಟರ್ ಕೊಟ್ಬಿಟ್ಟು ಆಡಳಿತಾಧಿಕಾರಿಗೆ ಮತ್ತೆ ಅಲ್ಲಿ ಬಿಡ್ರಿ, ಅಲ್ಲಿ ಮುಗೀತು ಕತೆ. ಅದನ್ನು ಮುಗಿಸ್ಬಿಟ್ಟು ಮತ್ತೆ ಅವರೇ ಅಧಿಕಾರ ಇರೋದ್ರಿಂದ ಅದನ್ನು ಸ್ವಲ್ಪ ಮುನ್ನಡೆಸಿದ್ರಿಲ್ಲ ಅಂದ್ರೆ ಅದು ಮುಗೀತಿತ್ತು ಕತೆ. ಅಷ್ಟರೊಳಗೆ ಆಗೋಗಿತ್ತು ಹದಿನೆಂಟು ಇಪ್ಪತ್ತು ಕೋಟಿ ಲಾಸ್ ಈ ಮಟ್ಟಕ್ಕೆ. ಯಾಕಂದರೆ ರಾಜಕಾರಣ ಮಾಡಬೇಕು, ಯಾವುದಕ್ಕೆ ಮಾಡಬೇಕು ಅದಕ್ಕೆ ಮಾಡಬೇಕು. ಜನರ ಹತ್ರ, ಜನರಿಗೋಸ್ಕರ, ಬಡ ಜನರಿಗೋಸ್ಕರ ರಾಜಕಾರಣ ಮಾಡೋಕೆ ಹೋದರೆ ಒಂದಲ್ಲ ಒಂದಿನ ಅದು ನಮಗೆ ಶಾಪ ತಟ್ಟೇ ತಟ್ಟತ್ತೆ. ಆ ರಾಜಕಾರಣ ಟೈಮಲ್ಲಿ ಯಾರು ಓಟ್ ಬೇಕೋ ಅವ್ರು ಹಾಕ್ಸ್ಕೊಳ್ಳಿ. ಆ ಟೈಮಲ್ಲಿ ಯಾರಾದರೂ ರಾಜಕಾರಣ ಹೆಂಗಾದ್ರೂ ಮಾಡ್ಕೊಳ್ಳಿ. ಜನರ ಸಮಸ್ಯೆಗಳು ಬಂದಾಗ ಅವ್ರಿಗೆ ನಾವು ಒಂದು ಒಂದುಗೂಡಿ ಅವ್ರಿಗೆ ಒಂದು ಸ್ಪಂದಿಸಿ ಕೆಲಸ ಮಾಡುವಂಥ ಕೆಲಸ ಯಾರೇ ಮಾಡಲಿ ಅವರಿಗೆ ಉಳಿಗಾಲ ಇರುತ್ತೆ. ರಾಜಕಾರಣದಲ್ಲಿನೂ ಅಷ್ಟೇ. ಈ ನಿಟ್ಟಿನಲ್ಲಿ ಎಲ್ಲರ ಒಂದು ಸಹಕಾರ ಇರೋದನ್ನೆಲ್ಲನೂ ಮರೆತಿ ಮುಂದಿನ ದಿನಗಳಲ್ಲಿ ಒಂದು ಡಿ ಸಿ ಸಿ ಬ್ಯಾಂಕ್ ವಿಚಾರ ಆಗಿರ್ಬೋದು, ಎಲ್ಲ ಸಹಕಾರ ಸಂಘಗಳ ವಿಚಾರದಲ್ಲಿ ರಾಜಕಾರಣ ಬಿಟ್ಟು ಮಾಡಿದ್ರೆ ಒಳ್ಳೇದಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನಿಲ್ಲಿ ಕರೆಸಿ ನಾಲ್ಕು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.